ಎಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ನೀವು ನೋಡ್ತಿರ್ಬೋದು, ಈ ಬಾಳೆ ಗಿಡ ಏನಿದೆಲ್ಲ ಇಲ್ಲಿ ಸಾಕಷ್ಟು ಅದು ಮರಿಗಳೆಲ್ಲ ಒಡೆದಿದೆ. ಅವಾಗ ಏನಾಗುತ್ತಪ್ಪ ಅಂದ್ರೆ ಈ ಮುಖ್ಯ ಗಿಡಕ್ಕ ಪೋಷಕಾಂಶಗಳ ಕೊರತೆ ಉಂಟಾಗಿ ಆ ಗೊನೆಯ ಸೈಜ್ ಕಡಿಮೆ ಆಗುತ್ತಾ, ರೈತರಿಗೆ ಇಳುವರಿ ಕೂಡ ಕಡಿಮೆ ಆಗುತ್ತಾ. ಹಾಗಾಗಿ ರೈತರು ಏನ್ ಮಾಡ್ತಾರಪ್ಪ ಅಂದ್ರೆ ಒಂದು ಕುಡುಗೋಲು ಇಲ್ಲಪ್ಪ ಅಂತಂದ್ರೆ ಏನಾರು ಕೊಯ್ಲು ಸಾಮಾನ ತಗೊಂಡು ಇದನ್ನ ಕತ್ತರಿಸ್ಕೊಂತ ಹೋಗ್ತಾರ. ಇಲ್ಲಿ ನೋಡಿರ್ಬೋದು, ಈಗ ಆಲ್ರೆಡಿ ಒಂದ್ಸಲ ಕತ್ತರಿಸಿದೆ. ಕತ್ತರಿಸಿದ್ ಕೂಡ ಇಷ್ಟು ಎತ್ತರ ಬೆಳಿತೈತೆ. ಅಂದ್ರೆ ಒಂದು 15-20 ದಿನದೊಳಗ ಮತ್ತ ಆ ಮರಿ ಇದು ದೊಡ್ಡದಾಗ್ಬಿಡುತ್ತೆ. ಅವಾಗಂದ್ರೆ ಈ ಮುಖ್ಯ ಗಿಡಕ್ಕ ಪೋಷಕಾಂಶಗಳನ್ನ ಕೊಡೋದನ್ನ ಕಡಿಮೆ ಆಗತ್ತ. ಅದಕ್ಕ ರೈತರು ಕತ್ತರಿಸ್ತಾ ಹೋಗ್ತಾರ, ಅದ್ ಮತ್ತೆ ವಾಪಸ್ ಬೆಳೆಯುತ್ತ. ಹಾಗಾಗಿ ನಮ್ಮ ವಿಶ್ವವಿದ್ಯಾಲಯದೊಳಗ ವಿದ್ಯಾರ್ಥಿ ಒಂದು ಮಾಡೆಲ್ ತಯಾರು ಮಾಡಿದಾರ. ಅದರಿಂದ ಒಂದ್ಸಲ ನಾವು ಬಾಳೆ ಮರಿಯನ್ನ ಕತ್ತರಿಸಿದ ಮೇಲೆ ಅದನ್ನ ಬಳಸಿ ನಾವು ಬಾಳೆ ಮರಿ ಮತ್ತೆ ಬೆಳಿಲಾರ್ದಂಗೆ ನೋಡ್ಕೋಬಹುದು. ಅವ್ರನ್ನ ನಾನು ಮಾತಾಡ್ಸೋಣ ಬನ್ನಿ. ನಮಸ್ಕಾರ, ನಿಮ್ ಪರಿಚಯ ಮಾಡ್ಕೊಳ್ರಿ.
ನಮಸ್ಕಾರ. ಮೊದಲನೇದಾಗಿ ನನ್ನ ಹೆಸರು ರಾಹುಲ್ ಜೇಟಿಗೆ ಅಂತ. ನಾನು ಮೂರನೇ ವರ್ಷದ ಕೃಷಿ ವ್ಯವಹಾರ ನಿರ್ವಹಣೆ ವಿಭಾಗದ ವಿದ್ಯಾರ್ಥಿಯಾಗಿದ್ದೇನೆ. ನಮ್ಮ ಊರು ಬಂದ್ಬಿಟ್ಟು ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕು.
ಈಗ ಬಾಳೆ ಮರಿ ಒಳಗ ಸಾಮಾನ್ಯವಾಗಿ ರೈತರು ಏನ್ ಮಾಡ್ತಾರಪ್ಪ ಅಂದ್ರ ಈ ತರ ಮರಿಗಳು ಬಂದಿರ್ತಾವು, ಇದನ್ನ ಕತ್ತರಿಸ್ಕೊಂತ ಹೋಗ್ತಾರ, ಮತ್ತೆ ಅದು 15-20 ದಿನಕ್ಕ ಸಿಗುತ್ತ.
ಹೌದ್ರಿ, ಹೌದು.
ಹಾಗಾಗಿ ನೀವು ನುರಿತ ತಜ್ಞರು ಮತ್ತೆ ರೈತರ ಜೊತೆಗೆ ಸಂವಾದದೊಂದಿಗೆ ಈ ಏನ್ ಬಾಳೆ ಮರಿಯ ತೆಗೆಯುವ ಸಾಧನವನ್ನ ಏನು ರೈತರಿಗೆ ಹೇಳಕ್ ಕೊಡ್ತಿದ್ದೀರಿ, ಇದು ಯಾವ ರೀತಿ ಕೆಲಸ ಮಾಡುತ್ತೆ ಮತ್ತೆ ಇದು ರೈತರಿಗೆ ಯಾವ ರೀತಿ ಉಪಕಾರಿ ಆಗುತ್ತೆ ಅನ್ನೋದ್ರ ಬಗ್ಗೆ ವೀಕ್ಷಕರಿಗೆ ತಿಳಿಸ್ಕೊಡ್ರಿ.
ಮೊದಲನೇದಾಗಿ ರೈತರು ಏನ್ ಮಾಡ್ತಾರಪ್ಪ ಅಂದ್ರೆ ಕೊಯ್ತ ಅಥವಾ ಚೂಪಾದ ಕುಡುಗೋಲಿಂದ ಈ ಮರಿಯನ್ನ ತೆಗಿತಾರೆ. ಅಲ್ಲಿ ಏನಾಗುತ್ತಪ್ಪ ಅಂದ್ರೆ ನೋಡಿ, ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ತೆಗೆದಿದ್ದಾರೆ ಮರಿ. ಅದು ಮತ್ತೆ ಒಂದು 15-20 ದಿನದಲ್ಲಿ ಮತ್ತೆ ಅಲ್ಲಿ ಸಿಗದಿದೆ. ಅದು ಏನೋ ಎಫೆಕ್ಟಿವ್ ಆಗಲ್ಲ. ಪದೇ ಪದೇ ಮತ್ತೆ ಲೇಬರ್ ಅನ್ನ, ಕಾರ್ಮಿಕರನ್ನ ಕರೆಸಿ ಮತ್ತೆ ತೆಗಿಸ್ಬೇಕಾಗುತ್ತೆ. ಅದು ಏನಾಗುತ್ತೆ ಅಂದ್ರೆ ಇಲ್ಲಿ ಮೊದಲೇ ಮರಿ ಯಾಕೆ ತೆಗಿಬೇಕಪ್ಪ ಅಂದ್ರೆ ಈ ಏನ್ ಮುಖ್ಯ ಗಿಡಕ್ಕೆ ಅಲ್ಲಿ ಪೋಷಕಾಂಶಗಳ ಕೊರತೆ ಆಗುತ್ತೆ, ಮತ್ತೆ ಇಳುವರಿ ಕಮ್ಮಿ ಬರುತ್ತೆ. ನಾವು ಈ ಸಾಧನವನ್ನು ಬಳಸೋದ್ರಿಂದ ಆ ಮರಿ ಮತ್ತೆ ಮರಿಯನ್ನು ಚಿಗುರುವುದನ್ನು ಸಂಪೂರ್ಣವಾಗಿ ನಿಷೇಧಿಸಬಹುದು ಸರ್.
ಅಂದ್ರೆ ಈ ಸಾಧನ ನಾವು ಡೈರೆಕ್ಟ್ ಆಗಿ ಗಿಡಕ್ಕೆ ಹಾಕ್ಬೇಕಾ ಇಲ್ಲ?
ಇಲ್ಲ ಸರ್, ಮೊದಲನೇದಾಗಿ ಏನ್ ಮಾಡಕಪ್ಪ ಅಂದ್ರೆ ಇದು ಚೂಪಾದ ಕೊಯ್ತ ಅಥವಾ ಕುಡುಗೋಲನ್ನ ಬಳಸಿ ಇದನ್ನ ಕೊಯ್ಬೇಕ್ರಿ ಇಲ್ಲಿಗೆ. ನೋಡಿ, ಕೊಯ್ದಿರೋ ಭಾಗ ಇದು. ಮತ್ತು ಈ ನಮ್ಮ ಸಾಧನದಿಂದ ಈ ತರ ಯಾವ ತರ ಯೂಸ್ ಮಾಡ್ಬೇಕಪ್ಪ ಅಂದ್ರೆ ಈ ತರ ಸೆಂಟರ್ ಪಾರ್ಟಿಗೆ ಪ್ರೆಸ್ ಮಾಡಿಬಿಟ್ಟು ಒಂದ್ಸಲ ನೋಡಿ, ಈ ತರ ಒಂದು ಹಾಫ್ ರೊಟೇಟ್ ಮಾಡಿ ಹಿಂಗ್ ಎತ್ತಿದ್ರೆ ನೋಡಿ ಈ ತರ ಬರ್ತೈತೆ ನೋಡಿ ಸೆಂಟರ್ ಕೋರ್.
ಈಗ ಇದು ಎಷ್ಟು ಆಳ ಬಂದಿದೆ ಅಲ್ಲ ಅಷ್ಟು ಆಳ ತೂತಿರುತ್ತೆ ಅದ್ರ.
ಅಷ್ಟು ಆಳ ತೂತಿದೆ ಸರ್ ಅಲ್ಲಿ ನೋಡ್ರಿ. ಈ ಸಾಧನೆಯನ್ನು ತೆಗೆದ್ರಿಂದ ಈ ಸೆಂಟರ್ ಕೋರ್ ಬರುತ್ತೆ.
ಇದೆಲ್ಲಿ ಇಲ್ಲಿ ಗಿಡದ
ಇದು ಗಿಡದ್ರಿ ಇದು. ಅಲ್ಲಿ ಏನು ಮೆಕಾನಿಸಮ್ ಉಂಟಾಗುತ್ತಪ್ಪ ಅಂದ್ರೆ ಇಲ್ಲಿ ಟಿಶ್ಯೂಸ್ ಡ್ಯಾಮೇಜ್ ಆಗುತ್ತೆ ಸರ್. ಆ ಟಿಶ್ಯೂ ಡ್ಯಾಮೇಜ್ ಆಗಿ ಈ ಮೇಲೆ ಹೋಗುವಂತ ನೀರು ಇಲ್ಲೇ ಶೇಖರಣೆ ಆಗಿ ಇದು ಕೊಳೆಯುತ್ತೆ ಸರ್. ನಾವು ಅದರಿಂದ ಏನ್ ಮಾಡ್ಬೋದು ಅಂದ್ರೆ ಸಂಪೂರ್ಣವಾಗಿ ಮರಿ ಬೆಳೆದನ್ನು ನಿಷೇಧಿಸಬಹುದು ಸರ್.
ಇದರಿಂದ ಬಾಳೆ ಗಿಡಕ್ಕೆ ಏನು ಹಾನಿ ಏನು ಉಂಟಾಗೋದಿಲ್ಲ.
ಏನು ಹಾನಿ ಏನು ಉಂಟಾಗಲ್ಲ ಸರ್ ಅದರಿಂದ. ನಾವು ಅದರಿಂದ ಮಾಡಿ ಬೆನಿಫಿಟ್ ಇದೆ ಸರ್ ಬಾಳೆ ಗಿಡಕ್ಕೆ.
ಈಗ ರೈತರು ಇದು ತಮ್ಮ ಮನೆ ಒಳಗೆ ತಯಾರು ಮಾಡ್ಕೋಬಹುದಾ ಕಬ್ಬಣದ ಅಂಗಡಿ?
ಅಫ್ಕೋರ್ಸ್ ಸರ್, ಈಸಿಯಾಗಿ ಮನೇಲಿ ತಯಾರು ಮಾಡ್ಕೋಬಹುದು ಸರ್. ಇದು ಏನ್ ಮಾಡಕಪ್ಪ ಅಂದ್ರೆ ಮೊದಲೇದಾಗಿ ಅವ್ರ ಹತ್ರ ಇರೋ ಒಂದ್ ಇಂಚ್ ಅಥವಾ ಮುಕ್ಕಾಲು ಇಂಚಿನ ಕೆಬ್ಬಿನ ಪೈಪ್ ತಗೊಂಡ್ಬಿಟ್ಟು ಅದನ್ನ ಟಿ ಆಕಾರದಲ್ಲಿ ಈ ತರ ವೆಲ್ಡಿಂಗ್ ಇಡಿಸ್ಬೇಕು ಸರ್.
ಮತ್ತೆ ವೆಲ್ಡಿಂಗ್ ಹಿಡಿಸ್ಬಿಟ್ಟು ಕೆಳಗಡೆ ಏನ್ ಮಾಡಕಪ್ಪ ಅಂದ್ರೆ 2 ಅಥವಾ 3 ಇಂಚ್ ಸರ್ ಕೆಳಗಡೆ. ಇಲ್ಲಿ ನೋಡಿ, ಈ ನೋಡಿ ಬನ್ನಿ ಇಲ್ಲಿ. ಈಗ 2 ಅಥವಾ 3 ಇಂಚ್ ಬಿಟ್ಟು ಈ ತರ ಇಲ್ಲಿ ಬಿಟ್ಬಿಟ್ಟು ಮೇಲೆ 5 ಅಥವಾ 6 ಇಂಚ್ ಬಿಟ್ಟು ಕೊಯ್ಬೇಕು ಸರ್. ಹಾಫ್ ಕೊಯ್ದು ಈ ತರ ವೆಲ್ಡಿಂಗ್ ಇಡಿಸ್ಬೇಕು ಸರ್. ಇದ್ರ ನಾವು ಇದನ್ನ ಮನೆಯಲ್ಲೇ ಒಂದು 100 ರೂಪಾಯಿದಾಗ ವೆಲ್ಡಿಂಗ್ ಕಾಸ್ಟ್ ಒಂದು 100 ರೂಪಾಯಿ ಸರ್. ನಾವೆಲ್ಲ ಹೊಸದಾಗಿ ತಂದು ಮಾಡ್ತೀವಿ ಅಂದ್ರೆ 250 to 300 rupees ಅಲ್ಲಿ ನಾವು ಮನೆಯಲ್ಲೇ ಮಾಡ್ಕೋಬಹುದು ಸರ್ ಈ ಸಾಧನವನ್ನ.
ಎಲ್ಲಾದ್ರೂ ರೈತರು ಇದನ್ನ ತಮ್ಮ ಹೊಲಗಳಲ್ಲಿ ಪ್ರಯತ್ನ ಮಾಡಿದಾರ ಇದನ್ನ?
ಹಾ, ಮಾಡಿದ್ದಾರೆ ಸರ್. ಇಲ್ಲ
ಈಗ ಗಿಡ ಮತ್ತೆ ಅಲ್ಲಿ ಬೆಳೆಯಂಗಿಲ್ಲ, ಹೆಂಗದು?
ಬೆಳಂಗಿಲ್ಲ ಸರ್, ಅದು ಸಂಪೂರ್ಣವಾಗಿ ಕೊಳೆಯುತ್ತೆ ಸರ್. ಇಲ್ಲಿ ನೀರು ಶೇಖರಣೆ ಆಗ್ಬಿಟ್ಟು ಈ ರಂಧ್ರದಲ್ಲಿ.
ಈಗ ಮಹಿಳಾ ಕಾರ್ಮಿಕರು ಇರ್ತಾರ ಮನೆಯೊಳಗ, ಒಂದು ಹೆಣ್ಣಾಳಿತ್ತಪ್ಪ ಅಂತಂದ್ರ ಅವರೇ ಈ ಸಾಧನವನ್ನ ಸುಲಭವಾಗಿ ಅವ್ರು ತಮ್ಮ ಹೊಲ್ದಾಗ ಮಾಡ್ಬೋದು.
ಮಾಡ್ಕೋಬಹುದು ಸರ್, ಮಾಡ್ಕೋಬಹುದು.
ಧನ್ಯವಾದಗಳು. ರೈತ ಬಾಂಧವರಿಗೆ ಈ ಮಾಹಿತಿಯನ್ನ ಕೊಟ್ಟಿದ್ದಂತ ರಾಹುಲ್ ಇಟ್ಗಿ ಅವರಿಗೆ ತುಂಬಾ ಹೃದಯದ ಧನ್ಯವಾದಗಳು.
ನಮಸ್ಕಾರ.
ಅದೇ ರೀತಿ ರೈತ ಮಿತ್ರರೇ, ನಾ ಹೇಳೋದೇನಪ್ಪಾ ಅಂತಂದ್ರ ಈಗಿನ ಕಾಲದಾಗ ಕೂಲಿಕಾರ ಸಿಗೋದು ಬಹಳ ಕಷ್ಟ ಆಗತೈತಿ. ಏನಿಲ್ಲಪ್ಪ ಅಂದ್ರೆ ಒಂದ್ ಕೂಲಿಕಾರ ಕೆಲ್ಸಕ್ ಬಂದಪ್ಪ ಅಂತಂದ್ರ 400ರಿಂದ 500 ರೂಪಾಯಿ ಅವ್ರಿಗೆ ಕೂಲಿ ಕೊಡ್ಬೇಕಾಗತ್ತ. ನೀವು ಅದೇ ರೀತಿ ಒಂದ್ ಎಕರೆ ಬಾಳೆ ಹಾಕಿರ್ತೀರಿ, 2 ಎಕರೆ ಮಾಡ್ಕೊಂಡಿರ್ತೀರಿ. ನೀವೇ ಇದೇ ರೀತಿ ಒಂದು ಸಾಧನ ನೀವೇ ತಯಾರು ಮಾಡ್ಕೊಂಡು ಮುಂದೆ ಒಬ್ರು ಕುಡ್ಗೋಲಿಲ್ಲ ಕೊಯ್ಕಂತ ಹೋದ್ನಪ್ಪ ಅಂತಂದ್ರೆ ಹಿಂದೆ ಆತರ ಈ ಸಾಧನನ ಬಳಸಿದಪ್ಪ ಅಂತಂದ್ರ ರೈತರಿಗೆ ಎಷ್ಟೋ ಲೇಬರ್ ಕಾಸ್ಟ್ ಉಳಿತತಿ. ಹಾಗಾಗಿ ಬಾಳೆ ಇದ್ರೊಳಗೆ ಏನು ನಾವು ಮರಿ ತೆಗಿಯಕ ಬಹಳಷ್ಟು ಲೇಬರ್ನ ಇಡ್ತಿದ್ವು, ಅದನ್ನ ಕಡಿಮೆ ಮಾಡಿ ಆ ರೈತರಿಗೆ ಲಾಭದಾಯಕವಾಗುತ್ತೆ ಅಂತ ಹೇಳ್ತಾ ಇದೀನಿ. ಒಕ್ಕಲಿಗ ಒಕ್ಕದಿದರೆ ಬಿಕ್ಕಿದು ಜಗವೆಲ್ಲ ಅಂತೆಲ್ಲ ನಾವು ಕೇಳಿದೀವಿ. ಒಕ್ಕಲಿಗನನ್ನ ಮುಂದೆ ತಗೊಂಬರೋಣ. ಜೈ ಹಿಂದ್, ಜೈ ಭಾರತ್.
ನಮಸ್ಕಾರ ಸರ್.